ಸೊ ನನಗೆ ಇದೆಲ್ಲ ಬೇಡ ಸರ್, ನೆಕ್ಸ್ಟ್ ಒಂದರಿಂದ ಹತ್ತು ಹಸು ಇದೆ, ನನಗೆ ಹಾಲು ಕರಿಯೋದು ಬೇಕು, ಕೊಟ್ಟಿಗೆ ತೊಳೆಯೋದು ಬೇಕು, ಕರೆಂಟನ್ನು ಬೇಕು, ತ್ರೀ ಇನ್ ಒನ್ ಅಂತ ಕರಿತೀವಿ.
ಓಕೆ. ಹ್ಞೂ.
ಅದು ಹೋಂಡಾದಲ್ಲಿ.
ಓಕೆ ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಸಂತೋಷ್ ಅಂತೇಳಿ. ನಮ್ಮ ಸಂಸ್ಥೆ ಹೆಸರು A V D precision products, formerly known as A V D ಅಂತ ಕರೀತಾರೆ ಎಲ್ಲರೂ.
ಸರ್. ಹಾಂ. Okay, ಎಲ್ಲಿ ಬರುತ್ತೆ? ಎಲ್ಲಿ?
ನಮ್ಮ ಪೀಣ್ಯ ಬೆಂಗಳೂರು ಮ್ಯಾನುಫ್ಯಾಕ್ಚರಿಂಗ್ ಆಗೋದು.
ಓಕೆ
ಇದು ಹೈನುಗಾರಿಕೆ ಸಂಬಂಧಪಟ್ಟಿದ್ದು.
ಓಕೆ
ಹೈನುಗಾರಿಕೆಗೆ ಏನು ಅಂದ್ರೆ ಒಂದು ಹಸುವಿಂದ ನೀವು ಅಪ್ ಟು ನೂರು ಹಸುವರೆಗೂ ನಮ್ಮ ಹತ್ರ ಕೆಪಾಸಿಟಿ ಇರುತ್ತೆ. ಇದು ಹಾಲು ಕರೆಯುವ ಯಂತ್ರ.
okay ಓಕೆ
ಇದು point three five H P.
okay
ಇದು ಒಂದು ಹಸುವಿಂದ ಮೂರು ಹಸುವರೆಗೂ ಮೇಂಟೈನ್ ಮಾಡ್ಬೋದು. ಇದು ಇಪ್ಪತ್ತೈದು ಲೀಟರ್ can capacity ಬರುತ್ತೆ.
ಓಕೆ.
ಇದು ವರ್ಕ್ ಆಗೋದು ಎಲೆಕ್ಟ್ರಿಕ್ ಕರೆಂಟ್ ಮೇಲೆ.
ಹಾಂ.
ಎಲೆಕ್ಟ್ರಿಕ್ ಕರೆಂಟ್ ಜೊತೆ ಕರೆಂಟ್ ಹೋದ್ರೆ ಯು ಪಿ ಎಸ್ ಕೂಡ ರನ್ ಮಾಡ್ಬೋದು. ಇದು ಒಂದ್ ಹಸುವಿಂದ ಮೂರು ಹಸುಗೆ ಇಪ್ಪತ್ತೈದು ಲೀಟರ್ can capacity ಬರುತ್ತೆ.
U P S. Okay sir, ಎಷ್ಟಾಗುತ್ತೆ ಕಾಸ್ಟ್ ಎಷ್ಟಾಗುತ್ತೆ?
A V D manufacturing. ಇದು ಕಾಸ್ಟ್ ಬಂದು ಹದಿನೈದು ಸಾವಿರದ ಐದುನೂರು.
ಹದಿನೈದು ಸಾವಿರದ ಐನೂರು.
ಇದು ಒಂದ್ ಹಸುವಿಂದ ಮೂರು ಹಸು. ನೆಕ್ಸ್ಟ್ ಮಾಡೆಲ್ ಬಂದು ಮೂರು ಹಸು ಇಲ್ಲ ನನ್ನ ಹತ್ರ ಜಾಸ್ತಿ ಇದೆ, ಒಂದರಿಂದ ಐದು ಹಸು ಅಂದ್ರೆ ಈ ಮಾಡಲ್ಗೆ ಹೋಗ್ಬೇಕು.
ಓಕೆ.
ಇದು ಒಂದರಿಂದ ಐದು ಹಸು ಇದ್ರೆ ಹಾಕೋಬಹುದು. ಇದ್ರ ಬೆಲೆ ಬಂದು ಹದಿನೇಳು ಸಾವಿರದ ಐದ್ನೂರು ರೂಪಾಯಿ ಆಗುತ್ತೆ. ಒಂದ್ ಹಸುವಿಂದ ಐದು ಹಸು ಆರಾಮ ಮೇಂಟೈನ್ ಮಾಡ್ಬೋದು.
ಇದು ಕೂಡ ಕರೆಂಟಲ್ಲೇ?
ಇದು ಕರೆಂಟ್ ಓಡುತ್ತೆ, ಯು ಪಿ ಎಸ್ ಓಡುತ್ತೆ.
ಓಕೆ
ಈ ನಮ್ಮ ಹತ್ರ ಕರೆಂಟ್ ಇಲ್ಲ, ಯು ಪಿ ಎಸ್ ಇಲ್ಲ, ನಾನು ಕಾಲ್ ಕರೆಯೋ ಮಧ್ಯದಲ್ಲೇ ಕರೆಂಟ್ ಹೊಟ್ಟೋಯ್ತು ಅಂದ್ರೆ go for petrol engine.
Okay
ಇದು ಪೆಟ್ರೋಲ್ ಇಂಜಿನ್ ಅಲ್ಲಿ ಓಡುತ್ತೆ. ಕರೆಂಟ್ ಕರೆಯೋ ಮಧ್ಯದಲ್ಲಿ, ಹಾಲ್ ಕರೆಯೋ ಮಧ್ಯದಲ್ಲಿ ಕರೆಂಟ್ ಹೊಟ್ಟೋಯ್ತು ಅಂದ್ರೆ ಪೆಟ್ರೋಲ್ ಇಂಜಿನ್ ಅನ್ ಮಾಡ್ಕೋಬೇಕು. ಇದು ಕೂಡ ಒಂದರಿಂದ ಐದು ಹಸು ಮೇಂಟೈನ್ ಮಾಡಬಹುದು.
ಓಕೆ.
ಇಪ್ಪತ್ತೈದು ಲೀಟರ್ can capacity ಬರುತ್ತೆ. ಸೊ ಇದ್ರ ಬೆಲೆ ಬಂದು ಇಪ್ಪತ್ತ್ ಮೂರು ಸಾವಿರದ ಐನೂರು. ಸೊ ನನಗೆ ಇದೆಲ್ಲ ಬೇಡ ಸರ್, ನೆಕ್ಸ್ಟ್ ಒಂದರಿಂದ ಹತ್ತು ಹಸು ಇದೆ, ನನಗೆ ಹಾಲು ಕರಿಯೋದು ಬೇಕು, ಕೊಟ್ಟಿಗೆ ತೊಳೆಯೋದು ಬೇಕು, ಕರೆಂಟನ್ನು ಬೇಕು, ತ್ರೀ ಇನ್ ಒನ್ ಅಂತ ಕರಿತೀವಿ.
ಓಕೆ. ಹ್ಞೂ.
ಅದು ಹೋಂಡಾದಲ್ಲಿ ಬೇಕಾಗುತ್ತೆ.
ಓಕೆ
ಹೋಂಡಾ ಬೇಕು ಅಂದ್ರೆ ಇದ್ರ ಬೆಲೆ ನಾಲ್ಕ್ ನಲವತ್ನಾಲ್ಕು ಸಾವಿರದ ಐನೂರು.
ಓಕೆ
ಇಪ್ಪತ್ತೈದು ಲೀಟರ್ can ಬರುತ್ತೆ. ಒಂದರಿಂದ ಹತ್ತು ಹಸು ಮೇಂಟೈನ್ ಮಾಡ್ಬೋದು, ಒಂದರಿಂದ ಹತ್ತು ಹಸು ಮೇಂಟೈನ್ ಮಾಡ್ಬೋದು.
ಓಕೆ
ಇದ್ರ ಬೆಲೆ ಬಂದು ನಲವತ್ನಾಲ್ಕು ಸಾವಿರದ ಐನೂರು. ಇಪ್ಪತ್ತೈದು ಲೀಟರ್ can ಕೊಡ್ತೀವಿ.
ಓಕೆ ಓಕೆ.
ಐವತ್ತಡಿ ಪೈಪ್ ಲೈನ್ ಮಾಡ್ಕೋಬಹುದು.
ಅಂದರೆ ಈಗ ಕೊಟ್ಟಿಗೆ ಕೂಡ ಕ್ಲೀನ್ ಮಾಡ್ಕೋಬೋದಲ್ವಾ ಇದರಲ್ಲಿ?
ಕೆಲಸ ಎಲ್ಲ ಹಾಲ್ ಕರಿಬೋದು. ಹಾಲ್ ಕರಿಯುವಾಗ ಕರೆಂಟ್ ಹೋದ್ರೆ petrol engine, petrol engine work ಎಲ್ಲ ಕೆಲಸ ಆದ್ಮೇಲೆ ಕೊಟ್ಟಿಗೆ ಕೂಡ ತೊಳ್ಕೊಬಹುದು.
ಹ್ಞೂ.
ಇದು ತ್ರೀ ಇನ್ ಒನ್ ಅಂತ ಕರೀತಾರೆ. ಹೋಂಡಾದಲ್ಲಿ ಬೇಕು ನಲವತ್ನಾಲ್ಕೂವರೆ.
ಓಕೆ
ಹಾ, ಎರಡು ಕಡೆ ಬರುತ್ತೆ.
ಓಕೆ.
ಹೌದು. ಇದು ಬಂದು ನೆಕ್ಸ್ಟ್ ಒಂದೇ ಸರಿ ಎರಡು ಹಸುಗೆ ಹಾಕ್ಬೇಕು ಅಂದ್ರೆ ಒಂದೇ ಸರಿ ಎರಡು ಸ ಎರಡು ಹಸು ಎರಡು ಹಸುಗೆ ಹಾಕ್ಬೋದು.
ಎರಡು ಹಸು ಹತ್ರ ಹಾಲು ಕರಿಬೇಕು.
ಇದು ಮೂರ್ ಎಚ್ ಪಿ ಬರುತ್ತೆ.
ಓಕೆ
ಒಂದೇ ಸರಿ ಎರಡು ಹಸುಗೆ ಹಾಕ್ಬೋದು. ಇದು ನೂರು ಅಡಿ ಪೈಪ್ ಲೈನ್ ಮಾಡ್ಕೋಬಹುದು.
ಓಕೆ.
ಸೊ ಇದು ಅಷ್ಟೇ, ಒಂದಿಂದ ಹದಿನೈದು ಹಸು ಕರಿಬಹುದು. ಒಂದೇ ಸರಿ ಎರಡು ಹಸುಗೆ ಹಾಕ್ಬೋದು, ಅಟ್ ಎ ಟೈಮ್ ಎರಡು ಹಸು.
ಇದಕ್ಕೂ ಕೂಡ ಕೊಟ್ಟಿಗೆ ಕ್ಲೀನ್ ಮಾಡ್ಕೋಬೋದಲ್ಲ?
ಇದು ಕೊಟ್ಟಿಗೆ, ಇದೆಲ್ಲದು ಬರುತ್ತೆ ಸರ್. ಕೊಟ್ಟಿಗೆ ಕ್ಲೀನ್ ಬರುತ್ತೆ. ಇದಕ್ಕೆ ಎರಡು ಬಕೆಟ್ ಬರುತ್ತೆ.
ಓಕೆ
ಇಲ್ಲಿ ನೋಡಿ, ಇಲ್ಲಿಂದ ಪೈಪ್ ಲೈನ್ ಹಾಕೋಬಹುದು, P V C pipe line.
okay
ಇದು ಪ್ರೆಷರ್ ನ ರೆಗ್ಯುಲೇಟರ್.
ಓಕೆ.
ಇದು ಬಂದು ಒಂದೇ ಸಾರಿ ಮೂರ್ ಮೂರ್ ಬಸ್ ಹಾಕ್ಬೋದು, ಮೂರ್ ಬಕೆಟ್ ಹಾಕ್ಬೋದು ಒಂದೇ ಸಾರಿ.
ಹ್ಞೂ
ಇದು ಮೂರ್ ಎಚ್ ಪಿ ಬರುತ್ತೆ. ನೂರ್ ಅಡಿ ಪೈಪ್ ಲೈನ್ ಮಾಡ್ಕೋಬಹುದು.
ಹ್ಞೂ.
ಇದನ್ನು ಕೊಟ್ಟಿಗೆ ತೊಳೆಯೋದು ಬರುತ್ತೆ. ತ್ರೀ ಇನ್ ಒನ್. ಇದ್ರ ಬೆಲೆ ಬಂದು ಅರವತ್ತ ನಾಲ್ಕು ಸಾವಿರ.
ಓಕೆ.
ಪ್ರತಿಯೊಂದು ಪ್ರೀಮಿಯಂ ಕ್ವಾಲಿಟಿ, ಇದೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ. ಬನ್ನಿ,
ಅಂದರೆ ಈಗ ಹೋಂಡಾ ಬಂದ್ಬಿಟ್ಟು ಜೆನ್ಯೂನ್ ಮೋಟ್ರ್ ಇದು ಮಾಡ್ತೀರಿ.
Genuine quality.
Okay.
ಸೊ ಇದು ಬಂದ್ಬಿಟ್ಟು
ಸರ್ ಈಗ ನೆಕ್ಸ್ಟ್ ಇದು ಮೇವು ಕತ್ತರಿಸೋ ಮಿಷಿನ್. ಈ ನಮ್ಮ ಕಂಪನಿ ಬಂದು ಬೇಸಿಕಲಿ ವರ್ಕ್ ಮಾಡೋದು ಹೈನುಗಾರಿಕೆ ಸಂಬಂಧಪಟ್ಟಿಗೆ, ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕುರಿ ಮತ್ತು ಹಸು ಸಾಕಾಣಿಕೆ, ಮಶ್ರೂಮ್ ಬೆಳಿಲಿಕ್ಕೆ, ರಾಗಿ ಹುಲ್ಲು ಹೊಡೆಯಕ್ಕೆ, ಬೆಲ್ ಭತ್ತದ ಹುಲ್ಲು, ನೆಲ್ಲುಲ್ಲು, ಮುಸ್ಕಿನ್ ಜೋಳ, ಸೀಮೆ ಹುಲ್ಲು. ಇದು ಮೇವು ಕತ್ತರಿಸೋ ಯಂತ್ರ. ಇದ್ರ ಬೆಲೆ ಬಂದು ಇಪ್ಪತ್ತ ಮೂರ್ ಸಾವಿರದ ಐನೂರು, ಇಪ್ಪತ್ತ್ ಮೂರ್ ಸಾವಿರದ ಐನೂರು. ಇದು ಮೂರ್ ಎಚ್ ಪಿ ಬರುತ್ತೆ, ಮೂರ್ ಬ್ಲೇಡ್ ಬರುತ್ತೆ, ಮೂರ್ ಎಚ್ ಪಿ ಮೂರ್ ಬ್ಲೇಡ್ ಬರುತ್ತೆ.
ಓಕೆ ಓಕೆ
ಇದ್ರ ಬೆಲೆ ಬಂದು ಇಪ್ಪತ್ತ್ ಮೂರ್ ಸಾವಿರದ ಐನೂರು. ಒಂದ್ ಗಂಟೆಗೆ ಎಂಟ್ನೂರು ಕೆಜಿ ಬರುತ್ತೆ. ಇದು ಬಂದು ಒಂದ್ ಒಂದ್ ಗಂಟೆ ಏಳ್ನೂರು ಕೆಜಿ ಕಟ್ ಮಾಡುತ್ತೆ, ಆರ್ನೂರಿಂದ ಏಳ್ನೂರು ಕೆಜಿ ಕಟ್ ಮಾಡುತ್ತೆ.
ಓಕೆ
ಇದು ಎರಡು ಎಚ್ ಪಿ.
ಹ್ಞೂ
ಸೊ ಇದ್ರದ್ದು ಪ್ರೈಸ್ ಬಂದು ಇಪ್ಪತ್ತು ಸಾವಿರ.
ಓಕೆ
ಇದು ನೂರ ಇಪ್ಪತ್ತು ಕೆಜಿ ಬರುತ್ತೆ ವೆಯ್ಟ್ ಅದಕ್ಕೆ. ಇದು ಇಪ್ಪತ್ತೆರಡು ಸಾವಿರ, ಮೂರ್ ಎಚ್ ಪಿ ಬರುತ್ತೆ, ಒಂದ್ ಗಂಟೆಗೆ ಏಳ್ನೂರು ಕೆಜಿ ಹೊಡೆಯುತ್ತೆ, ಇಪ್ಪತ್ತೆರಡು ಸಾವಿರ.
okay ಓಕೆ
ಇದು ಸ್ಪೆಷಲ್ ಮಾಡಲ್, ಒಂದ್ ಗಂಟೆಗೆ ಐದು ಟನ್ ಕಟ್ ಮಾಡುತ್ತೆ. ಇದು ಬಂದು ಗಂಟೆಗೆ ನಾಲ್ಕು ಟನ್. ಇದು ಸ್ಪೆಷಲ್ ಮೇಕ್, ಒಂದ್ ಗಂಟೆ ನಾಲ್ಕು ಟನ್ ಹೊಡೆಯುತ್ತೆ.
ಓಕೆ
ಜೊತೆಲಿ ಇದು ಸಿಂಗಲ್ ಫೇಸ್ ಮೋಟರ್ ಇರುತ್ತೆ.
ಓಕೆ
ಇದರಲ್ಲಿ ಇನ್ಕ್ಲೂಡಿಂಗ್ ರಿವರ್ಸ್ ಗೇರ್ ಇರುತ್ತೆ. ಆನ್ ಮಾಡಿ ತೋರಿಸ್ತೀನಿ ಬನ್ನಿ, ಈ ಕಡೆ ಬನ್ನಿ. ಫಾರ್ವರ್ಡ್ ಓಡುತ್ತೆ, ರಿವರ್ಸ್ ಓಡುತ್ತೆ, ರಿವರ್ಸ್ ಓಡುತ್ತೆ, ಫಾರ್ವರ್ಡ್ ಓಡುತ್ತೆ. ಒಂದ್ ಗಂಟೆಗೆ ನಾಲ್ಕು ಟನ್ ಬರುತ್ತೆ, per hour four ton.
Four ton ಇದು ಮಾಡ್ಬೋದು.
Full cut ಮಾಡೋದು, ಫುಲ್ ಕಟ್ ಮಾಡೋದು. ಇದು ತುಂಬಾ ಹಾಟ್ ಕೇಕ್, ಅಂದ್ರೆ ಜನಗಳಿಗೆ ತುಂಬಾ ಬಹು ಬೇಡಿಕೆ ಇರೋದು ಈ ಮಿಷಿನ್. ಇದು ಟ್ರಾಕ್ಟರ್ ಕಮ್ ಎಲೆಕ್ಟ್ರಿಕ್. ಇದು ಹೊಲದಲ್ಲೇ ಹೋಗಿ ಹೊಡ್ಕೋಬಹುದು. ಹೊಲದಲ್ಲಿ ಹೊಡೆದ್ಮೇಲೆ ಮನೆ ತಂದು ಹೊಡಿತೀನಿ, ಎಲೆಕ್ಟ್ರಿಕ್ ಮೋಟರ್ ಇರುತ್ತೆ. ಇದು tractor plus electric two in one.
ಓಕೆ,
ಇದು ಹಾಟ್ ಕೇಕ್. ಇದು
ಇದಕ್ಕೆ ಎಷ್ಟಾಗುತ್ತೆ ಸರ್ ಕಾಸ್ಟ್?
ಇದು ಒಂದು ಲಕ್ಷ.
ಒಂದು ಲಕ್ಷ. ಇದು
ಇದು ಇಪ್ಪತ್ತೆಂಟು ಸಾವಿರದ ಐನೂರು ಆಗುತ್ತೆ.
ಹಾಂ
ಇದು ಮಾರ್ಕೆಟ್ ಅಲ್ಲಿ ಒಂದು ನಲವತ್ತು ಸಾವಿರ ಮಿಷಿನ್ಸ್ ಇದೆ ಆಲ್ರೆಡಿ.
ಓಕೆ
ಇದು ರಿವರ್ಸ್ ಗೇರ್ ಕೂಡ ಹೊಡಿಬೋದು, ಫಾರ್ವರ್ಡ್ ಗೇರ್ ಕೂಡ ಹೊಡಿಬೋದು. ಫಾರ್ವರ್ಡ್ ಗೇರ್, ರಿವರ್ಸ್ ಗೇರ್ ಎರಡು ಹೊಡಿಯುತ್ತೆ.
ಓಕೆ
ಒಣಗಿರೋದು ಹೊಡಿಬೋದು, ರಾಗಿ ಹುಲ್ಲು, ಭತ್ತದ ಹುಲ್ಲು, ನೆಲ್ಲುಲ್ಲು, ಕಡಲೆ ಸೊಪ್ಪು, ಮುಸ್ಕಿನ್ ಜೋಳ, ಸೀಮೆ ಹುಲ್ಲು ಎಲ್ಲದನ್ನು ಹೊಡಿಬೋದು. ಇಪ್ಪತ್ತೆಂಟುವರೆ ಇನ್ಕ್ಲೂಡಿಂಗ್ ರಿವರ್ಸ್ ಗೇರ್.
ಓಕೆ ಸೊ ಇದು ಬಂದ್ಬಿಟ್ಟು ಕೊಟ್ಟಿಗೆ ಕ್ಲೀನ್ ಮಾಡುವಂಥದ್ದು ಇದು.
ಇದು ಬಂದು ಕೊಟ್ಟಿಗೆ ತೊಳೆಯಕ್ಕೆ ಯಂತ್ರ. ಇದು ಎಲೆಕ್ಟ್ರಿಕ್ ಮೋಟರ್ ಮೇಲೆ ವರ್ಕ್ ಆಗುತ್ತೆ. ಇದು ಎರಡು ಎಚ್ ಪಿ ಮೋಟರ್ ಬರುತ್ತೆ. ಇದ್ರ ಬೆಲೆ ಬಂದು ಹದಿನೈದುವರೆ ಸಾವಿರ ರೂಪಾಯಿ. ಇದಕ್ಕೆ ಇಪ್ಪತ್ತೈದು ಅಡಿ, ಇಪ್ಪತ್ತೈದು ಮೀಟರ್, ಎಪ್ಪತ್ತೈದು ಅಡಿ ಪೈಪ್ ಕೊಡ್ತೀವಿ, ಒಂದ್ ಗನ್ ಕೊಡ್ತೀವಿ ಕೊಟ್ಟಿಗೆ ತೊಳಿಲಿಕ್ಕೆ ಇದು.
ಓಕೆ, ಇದೆಲ್ಲ ಹಸುದು ಮ್ಯಾಟ.
ಇದು ಬಂದು ಕೌಮೇಟು.
ಓಕೆ
ಇದು ಮೂವತ್ತೆಂಟು ಕೆಜಿ ವೆಯ್ಟ್ ಬರುತ್ತೆ. Interlock system, seventeen M M thickness, ಆರು ಅಡಿಗೆ ನಾಲ್ಕು ಅಡಿ. ಇದ್ರ ಬೆಲೆ ಬಂದು ಎರಡ್ ಸಾವಿರದ ಮುನ್ನೂರ ಐವತ್ತು. ಆರು ಅಡಿಗೆ ನಾಲ್ಕು ಅಡಿ ಇಂಟರ್ಲಾಕ್. ಇದು ಬಂದು silage bag, one ton capacity, one ton capacity ಆರ್ನೂರ ಹತ್ತು ರೂಪಾಯಿ ಒನ್ ಟನ್ ಕೆಪಾಸಿಟಿ.
ಓಕೆ, ಇಷ್ಟೆಲ್ಲ ಐಟಮ್ಸ್ ಅಂದರೆ ಪಶು ಅಂದರೆ ಹೈನುಗಾರಿಕೆಗೆ ಸಂಬಂಧ ಸಂಬಂಧಪಟ್ಟ ಐಟಮ್ಸ್ ನಿಮ್ಮಲ್ಲಿ ಸಿಗುತ್ತೆ.
ಹೈನುಗಾರಿಕೆಗೆ ಸಂಬಂಧಪಟ್ಟಿದ್ದು. ಹೌದೌದು ಹೌದು. ಇದು ಫ್ಯಾಕ್ಟ್ರಿ ಬಂದು ಬೆಸ್ಟ್ ಬೆಂಗಳೂರು ಮ್ಯಾನುಫ್ಯಾಕ್ಚರಿಂಗ್. ನಮ್ಗೊಂದು ನೂರು ಜನ ಡೀಲರ್ಸ್ ಇರ್ತಾರೆ.
ಓಕೆ, ಫೋನ್ ನಂಬರ್ ಹೇಳ್ತೀರಾ ಸರ್ ತಮ್ಮದು?
Nine zero three six five eight zero three six three.
Thank you.
Thank you.